ಹಲೋ.
ನಮಸ್ಕಾರ ರೀ ಮ್ಯಾಮ್.
ನಮಸ್ಕಾರ ರೀ. ನವ್ಯ ಇದ್ದಾಳೆ ರೀ?
ಹಾಂ, ನಾನೇ ರೀ.
ನೀನಾ ನವ್ಯ? ಹಾಂ ಹಾಂ.
ಹಾಂ ರೀ.
ಆರಾಮದೇವಿ?
ಹಾಂ ರೀ, ಆರಾಮದೇನಿ ರೀ. ನೀವು ರೀ?
ಹಾಂ, ನಾವು ಆರಾಮದೇವಿ ನೋಡವ್ವಿ. ಪರೀಕ್ಷೆ ಹೆಂಗಾಯ್ತವ್ವಿ?
ಚಲೋ ಆತು ರೀ.
ಚಲೋ ಆಯಿತಾ?
ಹಾಂ ರೀ.
ಹಾಂ ಹಾಂ, ಆಯಿತು. ಮತ್ತು ನಾಳೆ ಪರೀಕ್ಷೆದೆಲ್ಲ ತಯಾರಿ ನಡೆಸವ್ವಿ.
ಹಾಂ, ಮ್ಯಾಥ್ಸ್ ಬಿಡ್ಸಾತೇನೆ ರೀ, ಲೆಕ್ಕ ಬಿಡ್ಸಾತೇನೆ ರೀ ನಾ ಹಂಗೆ.
ಹೌದಾ? ಹಾಂ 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 ಹಾಂ.
ಹಾಂ ರೀ.
ಆಮೇಲೆ
ಕನ್ನಡ ಬಿಡ್ಸೀನಿ ರೀ, ಸ್ವಲ್ಪ ಟೈಮು ಒಂದಿಟ್ಟು ಇದು ಅನ್ನಿಸ್ತು ರೀ ಒಂದಿಟ್ಟು.
ಹೌದನವ್ವಿ?
ಹಾಂ ರೀ, ಆದರೂ ಬಿಡಿಸೀನಿ ರೀ.
ಎಲ್ಲ ಬಿಡಿಸಿಯಲ್ಲ?
ಹಾಂ ರೀ, ಒಂದು ಗಂಟೆ ಆಗಿತ್ತು ರೀ ನನ್ಗೆ. ಇದನ್ನು ಬರ್ಯಾತೀನಿ ರೀ ನಾ, ಅಪಠಿತ ಗದ್ಯ. ಅದು ಅನ್ಗುಡ್ದ ಸ್ವಲ್ಪ ಪತ್ರ ಆಟ್ ಬರ್ದು ಇದಟ್ ಬರ್ದೇನಿ ರೀ ಪ್ರಬಂಧ.
ಹೌದನ್ರಿ?
ಹಾಂ ರೀ.
ಬಟ್ ನೀವು ಏನು ಮಾಡ್ಬೇಕವ್ವಿ, ನಿಮ್ಗೆ ಮೂರು ತಾಸು ಇರ್ತೈತಲ್ಲ, ಅದ್ರೊಳಗೆ ಟೈಮ್ ಸೆಟ್ ಮಾಡ್ಕೋಬೇಕು ನೋಡಿ ಎಲ್ಲ.
ಬೀಳ್ತಾವೆ. ಹೌದು ರೀ, ಆದ್ರೆ ನಮ್ಗೆ
ಹಾಂ.
ಕೈ ಇದು ಆಗುತ್ತೆ ರೀ.
ಈಗ
ಉಳ್ದಿದ್ದು ಸ ಇಂಥ ಟೈಮದು ಟೆನ್ಷನ್ ಆಗುಲ್ರಿ ಉಳ್ದಿದ್ದು ಎಕ್ಸಾಮ್ಸ್ಗೆ ರೀ.
ಹಾಂ ಹಾಂ.
ಇದಕ್ಕೆ ಒಂದಾಗ ಒಂದಿಟ್ಟು ಬರೀದು ಹೆಚ್ಚು ಇರ್ತೈತ್ಲಕ್ಕ ರೀ.
ಹೌದು ಹೌದು ಅವ್ವಿ.
ನನಗೆ ಎದ್ರಾಗೂ ಹೋಗುದಿಲ್ಲ ರೀ ಟೈಮ್. ಸಂದರ್ಭ ಸರ್ಶೊಳಗೆ ಭಾಳ ಟೈಮ್ ತೊಗೋತ್ರಿ ನನ್ನ ಕಡೆ.
ಹೌದು.
ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಬರೋದು ಇರ್ತೈತ್ಲಕ್ಕ ರೀ ಅದು ಮೂರು ಮಾರ್ಕ್ಸಿಂದು.
ಈಗ ಮೂ ಮೊನ್ನೆ ನಿಮಗೆ ಪೂರ್ವಭಾವಿ ಭಾಳ ಪರೀಕ್ಷೆ ನಡೆದವಲ್ಲ, ಅದರಲ್ಲೇ ಟೈಮ್ ಕವರ್ ಮಾಡೋದು ಅದು ಎಲ್ಲ.
ವ ನಾ ಎಲ್ಲ ಮಾಡೀನಿ ರೀ. ಮೊನ್ನೆ ಸರ್ತಿ ಎಲ್ಲ ಚಲೋನ ಆಗೈತೆ ರೀ, ಹಂಡ್ರೆಡ್ಗೆ ಹಂಡ್ರೆಡ್ ಆಗೈತೆ ರೀ ನನ್ನ ಕನ್ನಡ ರೀ ಮೊನ್ನೆ.
ಹಾಂ ಹಾಂ.
ಎಲ್ಲ ಚ ಟೈಮು ಕರೆಕ್ಟ್ ಇತ್ತು ರೀ. ಹಂಗೆ ಆಕೈತೇನು ರೀ, ಈಗ ಆಗಲ್ಲ ರೀ ಅದು. ಮೊನ್ನೆ ಯಾಕೆ ಇವತ್ತು ಯಾಕೆ ಅಂಬಲ್ಲ ರೀ.
ಇಲ್ಲ, ಸ್ವಲ್ಪ ಭಯ ಪಟ್ಕೊಂಡು ಹೋಗೇವಿ, ನೆಕ್ಸ್ಟ್ ಎಕ್ಸಾಮಿಗೆ ಹಂಗೆ ಮಾಡಕ್ಕೆ ಹೋಗ್ಬೇಡ.
ಹಾಂ ರೀ, ಅದು ಅನ್ನತ್ತೀನಿ ರೀ ನಾ, ಟೈಮ್ ಸಾಲ್ತೈತೋ ಇಲ್ಲೋ ಅನ್ನತ್ತೀನಿ ರೀ, ಹಂಗೆ ಆಗ್ಬಿಡ್ತು ನೋಡಿರಿ ಅದು ಮತ್ತು.
ಹ್ಞೂ ಭಯ ಹಾಂ ಹಾಂ, ಅದು ಭಯ ಅದು ಪಡಕ್ಕೆ ಹೋಗಬೇಡ, ಏನಾಗಲ್ಲ. ಫಸ್ಟ್ ಏನು ಮಾಡ್ಬೋದು, ಫ್ರೀ ಮೈಂಡ್ ಇಟ್ಕೊಳೋದು, ಏನಾಗೋದಿಲ್ಲ ಇವತ್ತು ನಾ ಕರೆಕ್ಟ್ ಟೈಮಿಗೆ ಎಲ್ಲ ಪರ್
ಹಂಗೆ ಹಂಗೆ ಹೋಗೀನಿ ರೀ ನಾ, ಏನೂ ಆಗುದಿಲ್ಲ ಅಂತ ಹೇಳಿ.
ಹಾಂ. ಇಲ್ಲ ಇಲ್ಲ, ಹಂಗೆ ಫಸ್ಟ್ ಎಕ್ಸಾಮ್.
ಏನಾತು ಅಂಬಲ್ಲ ರೀ. ಬಿಡ್ಸಿದಂತೂ ಎಲ್ಲ ಬಿಡ್ಸೇನಿ ರೀ, ಮೂರು ಮಾರ್ಕ್ಸು ಎಲ್ಲ ಚಲೋ ಬರ್ದೇನಿ ರೀ ಆನ್ಸರ್ಗಳು ಮತ್ತು.
ಚಲೋ ಬರ್ದಿಯಲ್ಲ, ಇಷ್ಟಿದ್ರೆ ಸಾಕು.
ಹಾಂ ರೀ.
ಇನ್ನೇನು ಆ ಕ್ವಶನ್ ಪೇಪರ್ನಾಗ ಏನೇನು ಬಿಟ್ಟೇನಿ ಏನೇನು ಅಂತ ಎಲ್ಲ ಈಗ ಏನು ನೋಡ್ಕೊಳಕ್ಕೆ ಹೋಗ್ಬೇಡವಿ.
ತೆಗದು ಇಟ್ಬಿಟ್ಟೇನಿ ರೀ ನಾ ಅದನ್ನು.
ತೆಗೆದು ಇಟ್ಟುಬಿಡು, ಆರು ಪರೀಕ್ಷೆ ಮುಗೀಲಿ, ಮುಗಿದ ಒಂದು ಸಲ ಕುಂತು ಒಂದೊಂದು ಒಂದೊಂದು ನೋಡ್ಕೊಂಡು ಬರೆಯಂತೆ.
ಆಮೇಲೆ ನೋಡಕ್ಕೆ ಬರ್ತೈತೆ ರೀ. ಹಾಂ ರೀ.
ಆಯಿತಾ? ಈಗ ಗಣಿತದ್ದೆಲ್ಲ ತಯಾರಿ ನಡೆಸ್ಕೊ, ಚೆನ್ನಾಗಿ ಬರಿ. ಅದನ್ನು ಮಾತ್ರ ಮೂರು ತಾಸು ಮೂರು ತಾಸ್ನಾಗ ಹಂಡ್ರೆಡ್ದು ನೀ ಏನು ಮಾಡ್ಬೇಕು, ಟಚ್ ಮಾಡ್ಬೇಕು.
ಹಾಂ ರೀ, ಅದು ಎಂಬತ್ತು ಇರ್ತೈತೆ ರೀ ಗಣಿತದ.
ಕನ್ನಡ ನೂರು ಇರ್ತೈತಲ್ಲ, ಹೌದು.
ಹಾಂ ರೀ, ಉಳ್ದಿದ್ದೇನು ಪ್ರಾಬ್ಲಮ್ ಇಲ್ಲ ರೀ ನನಗೆ, ಎದ್ರಾಗೂ ಸಮಸ್ಯೆ ಇಲ್ಲ ರೀ. ಹಂಗತೆ ಎಸ್ ಎಸ್ ಓದ್ಕೊಂಡೇನಿ ರೀ, ಮೊದ್ಲಿನ ಗತೆ ಹಂಗೇನಿಲ್ಲ ರೀ ಈಗ.
ಹಾಂ ಹಾಂ ಹಾಂ.
ಮೊನ್ನೆ ಪ್ರಿಪೇರ್ಟ್ ಎಲ್ಲ ಚಲೋ ಆಗ್ಯಾವ ರೀ. ನಾನು ನೀವು ನೀವು ಹಚ್ಚೇ ಇಲ್ಲ ರೀ ಫೋನ್, ನಾ ಹೇಳೇ ಇಲ್ಲ ರೀ ಅದಕ್ಕೆ ರೀ ನಿಮ್ಗೆ.
ಇಲ್ಲಮ್ಮ, ನಾ ಹಚ್ಚಿದ್ನಿ, not reachable ಏನೋ ಬಂತದ ಅವತ್ತು.
ಹೌದು ರೀ.
ಹೌದು ಹೌದು ಅವಿ, ಎಲ್ಲಾರ್ದು ಹಚ್ಚ.
ಅದೇ ನಾ ನಿಮ್ಗೆ ಹೇಳ್ಬೇಕು ಅನ್ನತ್ತೀನಿ ರೀ, ನನಗೂ ಟೈಮ್ ಸಿಗ್ಲಿಲ್ಲ ರೀ. ಇದ್ರಾಗ ನಮ್ದು ಇದ್ರಾಗ ಹೋಗ್ಬಿಡ್ತೈತೆ ರೀ.
ಹಾಂ, ಇಲ್ಲ, ನಾ ಒಂದು ಸಲ ಹಚ್ಚೀನಿ, not reachable ಏನೋ ಬಂತು ಫೋನ್ ಅದು.
ಹಾಂ, ಮೊನ್ನೆ ಸತಿ ಚಲೋ ಆತು ರೀ ಎಲ್ಲ ರೀ.
ಹಾಗಾಗಿ.
ಅಂದ್ರೆ ಕನ್ನಡ ಹಂಡ್ರೆಡ್ ಆತು ರೀ, ಮತ್ತು ಇಂಗ್ಲೀಷ್ ಸೆವೆಂಟಿ ಸಿಕ್ಸ್ ರೀ, ಹಿಂದಿ ಸೆವೆಂಟಿ ನೈನ್ ರೀ, ಮ್ಯಾಥ್ಸ್ ಸೆವೆಂಟಿ ಫೈವ್ ರೀ, ಮತ್ತು ಇದನ್ನು ರೀ ಎಸ್ ಎಸ್ ಸೆವೆಂಟಿ ಸಿಕ್ಸ್ ರೀ, ಸೈನ್ಸ್ ಸೆವೆಂಟಿ ಆತು ರೀ.
ಹಾಂ ಹಾಂ. ಹ್ಞೂ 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 ಹ್ಞೂ. ಎಲ್ಲ ಚೆನ್ನಾಗಿ ಆಗ್ತಾವೆ ಈ ಸಲನೂ, ಏನು ಭಯ ಪಟ್ಕೋಬೇಡ. ಇದು ಫೈನಲ್. ನೀ ಹೆಂಗೆ ಸ್ಕೂಲ್ನಾಗ ಪರೀಕ್ಷೆ ಅಟೆಂಡ್ ಮಾಡಿ, ಇದು ಹಂಗೆ ಅಂತ ಅನ್ಕೋ.
ಹ್ಞೂ. ಹಾಂ, ನಮ್ಗೇನು ಹಂಗೆ ಭಯ ಅದು ಆಗಿಲ್ಲ ಬಿಡಿರಿ, ಏನು ರೆಗ್ಯುಲರ್ ಗತೆ ಅನ್ಸಿತ್ತು ರೀ, ಅದ್ರಾಗ ಏನಿಲ್ಲ ರೀ. ಟೈಮ ಒಂದಿಟ್ಟು ನೋಡಿರಿ, ಒಂದಿಟ್ಟು ಇದಾತು ರೀ ಈ ಸರ್ತಿ ರೀ.
ಹೌದು, ಮೊದ್ಲು ಮೇನ್ ಅದು ಕಲಿಬೇಕು ಈಗ ಎಕ್ಸಾಮ್. ಇದು ಇಷ್ಟು ದಿನ ಓದೋದು ಕಲ್ತಿರಲ್ಲ ಈಗ.
ಹಾಂ ಹೌದು ರೀ, ಅದು ಬರೆಯೋದು ರೂಢಿ ಇಲ್ಲ ಅನ್ನತ್ಲೆ ಹಂಗೆ ಆಕೈತೆ ರೀ ಅದು.
ಟೈಮ್ ಮ್ಯಾನೇಜ್ ಹಾಂ, ಟೈಮ್ ಮ್ಯಾನೇಜ್ಮೆಂಟ್ ಕಲಿಬೇಕು ಆಯ್ತು.
ಹಾಂ, ಆಯ್ತು ರೀ.
ಈ ಸಲ ಎಲ್ಲ ಟಚ್ ಮಾಡು. ಆಲ್ the best ಅವಿ.
ಹಾಂ, thanks ರೀ ಟೀಚರ್.
ಓಕೆ, ಇಡ್ಲಾ?
ಹಾಂ ರೀ.